ರಾಜ್ಯ ರಾಜಕೀಯದಲ್ಲಿ Arkavathy Layout ಡಿನೋಟಿಫಿಕೇಶನ್ ಪ್ರಕರಣ ಮತ್ತೆ ಅಬ್ಬರಿಸ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಇದೇ ವಿಚಾರವನ್ನು ಮುಂದಿಟ್ಟು ಅಂದು ಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಕೂಡ ಹೋರಾಟ ಮಾಡಿತ್ತು. ಆದರೆ ಅದಾದ ಬಳಿಕ ಬಿಜೆಪಿ ಸರ್ಕಾರವನ್ನ ರಚನೆ ಮಾಡಿದ್ರು ಯಾವುದೇ ರೀತಿಯಾದಂಥ ಕ್ರಮವನ್ನಂತೂ ಕೈಗೊಂಡಿರಲಿಲ್ಲ. ಆದರೆ ಈಗ ಮತ್ತೆ ಅರ್ಕಾವತಿಯನ್ನ ಮುಂದಿಟ್ಟು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ನೇರವಾದಂಥ ಗಂಭೀರವಾದಂಥ ಆರೋಪವನ್ನ ಮಾಡ್ತಾ ಇದೆ. ಪ್ರಮುಖವಾಗಿ ಸಿ ಟಿ ರವಿ ಅವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ದಾರೆ. ಜೊತೆಗೆ ಈಗಾಗಲೇ ಕೆಂಪಣ್ಣ ಆಯೋಗದಿಂದ ಏನು ವರದಿ ತರಿಸ್ಕೊಳ್ಳಲಾಗಿದೆ ಅದನ್ನ ಮಂಡಿಸಿ ಟೇಬಲ್ ಮಾಡಿ ಅಂತ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಸವಾಲು ಹಾಕಿದ್ದಾರೆ. ಇದರ ಜೊತೆ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ನೇರವಾಗಿ ಬಿಜೆಪಿ ನಾಯಕರನ್ನ ಪ್ರಶ್ನೆ ಮಾಡ್ತಾ ಇದ್ದು, ನೀವು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಯಾಕೆ ಏನೂ ಮಾಡಿಲ್ಲ, ಈಗ ಯಾಕೆ ಇದೆಲ್ಲವನ್ನೂ ಕೂಡ ಹೊರಗಡೆ ತರ್ತಾ ಇದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಅತ್ತ ಕಾಂಗ್ರೆಸ್ ನಾಯಕರು ನೇರವಾಗಿ ಯಡಿಯೂರಪ್ಪ ಹಾಗೂ ಕುಮಾರಸ್ವಾಮಿ ಕಾಲದ ಡಿನೋಟಿಫಿಕೇಶನ್ ಅಸ್ತ್ರವನ್ನ ಬಳಸ್ತಾ ಇದ್ರೆ, ಈಗ ಬಿಜೆಪಿ ಅರ್ಕಾವತಿ ಡಿನೋಟಿಫಿಕೇಶನ್ನ ಪ್ರತ್ಯಸ್ತ್ರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಬಳಸ್ತಾ ಇದೆ.
ಬಿಜೆಪಿಯವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಬರಲಿಲ್ಲ? ಈಗ ಸಿ ಟಿ ರವಿ ಲೆಟರ್ ಬರೆದಿದ್ದಾರೆ. ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆಗ ಯಾಕೆ ಮಾಡಲಿಲ್ಲ? ಮಾಡಿ ಅಂತ ಹೇಳಿದೆ.
ಆ ಅಧಿಕಾರಿಗಳನ್ನ ಆಯಕಟ್ಟಿನ ಜಾಗದಲ್ಲಿ ಕೂರಿಸಿದ್ರಿ. ರಿಟೈರ್ಡ್ ಆದ್ಮೇಲೂ ಕೂಡ ದೊಡ್ಡ ದೊಡ್ಡ ಪೋಸ್ಟ್ ಕೊಟ್ರಿ. That shows you also most corrupt.
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸದ್ದು, ಸುದ್ದಿ, ಗದ್ದಲ ಎಲ್ಲದಕ್ಕೂ ಕಾರಣವಾಗಿದ್ದು ಅರ್ಕಾವತಿ ಬಡಾವಣೆ ಡಿನೋಟಿಫಿಕೇಶನ್ ಪ್ರಕರಣ. ಅಲ್ಲಿಂದ ಇಲ್ಲಿವರೆಗೂ ಆಗಾಗ ಅರ್ಕಾವತಿ ರೀಡು ಪ್ರಕರಣ ಬುಸುಗುಡ್ತಲೇ ಇದೆ. ಇದೀಗ ಮತ್ತೆ ಸಿದ್ದರಾಮಯ್ಯ ವಿರುದ್ಧ ಅರ್ಕಾವತಿ ರೀಡು ಪ್ರಕರಣವನ್ನೇ ಮುಂದಿಟ್ಕೊಂಡು ಬಿಜೆಪಿ ನಾಯಕರು ಹರಿಹಾಯ್ತೊಡಗಿದ್ದಾರೆ. ಒಂದ್ ಕಡೆ ರಾಜ್ಯಪಾಲರ ಕಣ್ಣು ಅರ್ಕಾವತಿ ಪ್ರಕರಣದ ಮೇಲೆ ಬಿದ್ದಿದ್ರೆ, ಇತ್ತ ನಗರಾಭಿವೃದ್ಧಿ ಇಲಾಖೆ ಕೂಡ ಕೆಂಪಣ್ಣ ಆಯೋಗದ ವರದಿಯನ್ನ ಸಚಿವ ಡಿಕೆಶಿಗೆ ಸಲ್ಲಿಕೆ ಮಾಡಿದೆ. ಇದರಿಂದ ಅಸ್ತ್ರ ಸಿಕ್ಕಂತಾಗಿರುವ ಬಿಜೆಪಿ ನಾಯಕರು ಸಿದ್ದರಾಮಯ್ಯ ವಿರುದ್ಧ ಮುಗಿಬೀಳತೊಡಗಿದ್ದಾರೆ. ಅರ್ಕಾವತಿ ಬಡಾವಣೆಗಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಅಂದ್ರೆ ಬಿಡಿಎ ಭೂಮಿಯನ್ನ ಸ್ವಾಧೀನಪಡಿಸಿಕೊಂಡಿತ್ತು. ಈ ಜಮೀನಲ್ಲಿ ಐನೂರ ನಲವತ್ತು ಎಕರೆಯನ್ನ ಹಿಂದೆ ಸಿಎಂ ಆಗಿದ್ದ ಅವಧಿಯಲ್ಲಿ ಸಿದ್ದರಾಮಯ್ಯ ರೀಡು ಹೆಸರಿನಲ್ಲಿ ಅಕ್ರಮವಾಗಿ ಡಿನೋಟಿಫೈ ಮಾಡಿದ್ದಾರೆ ಅನ್ನೋದು ಆರೋಪ. ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದ ಜಗದೀಶ್ ಶೆಟ್ಟರ್ ವಿಧಾನಸಭೆ ಅಧಿವೇಶನದಲ್ಲೇ ಆರೋಪ ಮಾಡಿದ್ರು. ಇದು ಆಡಳಿತ ಮತ್ತು ವಿರೋಧ ಪಕ್ಷಗಳ ನಡುವೆ ಭಾರೀ ಜಟಾಪಟಿಗೂ ಕಾರಣವಾಗಿತ್ತು. ಈ ಪ್ರಕರಣದ ವಿಚಾರಣೆಗೆ ಎರಡ್ ಸಾವಿರದ ಹದಿನಾಲ್ಕರ ಆಗಸ್ಟ್ನಲ್ಲಿ ನ್ಯಾಯಮೂರ್ತಿ ಕೆಂಪಣ್ಣ ನೇತೃತ್ವದಲ್ಲಿ ಆಯೋಗವನ್ನ ಅಂದಿನ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನೇಮಿಸಿತ್ತು. ಸ್ವಾಧೀನಪಡಿಸಿಕೊಂಡಿದ್ದ ಜಮೀನಿನಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಒಂಬೈನೂರ ಎಂಬತ್ಮೂರು ಎಕರೆಯನ್ನ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಹೊರಗಿಟ್ಟಿರೋ ಕುರಿತು ವರದಿ ನೀಡುವಂತೆ ಆಯೋಗಕ್ಕೆ ಸೂಚಿಸಿತು. ಎರಡ್ ಸಾವಿರದ ಹದಿನೇಳರ ಆಗಸ್ಟ್ನಲ್ಲಿ ಆಯೋಗವು ಒಂದು ಸಾವಿರದ ಎಂಟುನೂರ ಅರವತ್ತೊಂದು ಪುಟಗಳ ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿತು. ಈ ವರದಿಯನ್ನ ಸಚಿವ ಸಂಪುಟ ಸಭೆಯಲ್ಲಿ ಅಂದಿನ ಸರ್ಕಾರ ಮಂಡಿಸಿತು. ಇದನ್ನ ಒಪ್ಪಿದೆಯೋ ಅಥವಾ ತಿರಸ್ಕರಿಸಿದೆಯೋ ಎಂಬುದನ್ನ ಬಹಿರಂಗಪಡಿಸಿರಲಿಲ್ಲ. ನಿಯಮಾನುಸಾರ ವಿಧಾನಮಂಡಲದ ಉಭಯ ಸದನಗಳಲ್ಲಿಯೂ ಮಂಡಿಸಿರಲಿಲ್ಲ. ಹೀಗಾಗಿ ಇದೀಗ ಕಾಂಗ್ರೆಸ್ಗೆ ಉಭಯ ಸಂಕಟ ಶುರುವಾಗಿದೆ. ಇದೇ ಪ್ರಕರಣದಲ್ಲಿ ಬಂಡು ರಾಮಸ್ವಾಮಿ ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡುವಂತೆ ಹೈಕೋರ್ಟ್ ಮೆಟ್ಟಿಲೇರಿರ್ತಾರೆ. ಆಗ ದ್ವಿಸದಸ್ಯ ಪೀಠ ಕೆಲ ಮಾನದಂಡಗಳನ್ನ ಕೊಟ್ಟಿದೆ. ಅವೇನು ಅಂತ ನೋಡೋದಾದ್ರೆ, ದ್ವಿಸದಸ್ಯ ಪೀಠದ ಆದೇಶದಂತೆ ನರ್ಸರಿಗಳು, ಶೈಕ್ಷಣಿಕ ಸಂಸ್ಥೆಗಳು, ವಸತಿ ಸಮುಚ್ಚಯಗಳು, ದ್ವೀಪ ಪ್ರದೇಶಗಳಲ್ಲಿ ಭೂಸ್ವಾಧೀನ ಪಡಿಸಿಕೊಳ್ಳುವಂತಿಲ್ಲ. ಕೆಂಪಾಪುರ, ಶ್ರೀರಾಂಪುರ, ವೆಂಕಟೇಶ್ಪುರ, ನಾಗವಾರ, ಹೆಣ್ಣೂರು ಮತ್ತು ಚಳ್ಳಕೆರೆ ಈ ಆರು ಹಳ್ಳಿಗಳಿಗೆ ಅನ್ವಯಿಸುವ ಹಾಗೆ ಆದೇಶ ಹೊರಡಿಸಲಾಗಿತ್ತು. ಅರವತ್ತೇಳು ಮಂದಿ ಮಾತ್ರ ಭೂಸ್ವಾಧೀನ ರದ್ದು ಮಾಡುವಂತೆ ಮನವಿ ಮಾಡಿದ್ರು. ಆದ್ರೆ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಕೋರ್ಟ್ಗೆ ಹೋಗದವರಿಗೂ ಡಿನೋಟಿಫೈ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪಿಸುತ್ತಿದೆ. ಇದಾದ ಬಳಿಕ ರಾಜ್ಯ ಸರ್ಕಾರ ಕೇಶವನಾರಾಯಣ ಎಂಬ ಸಮಿತಿ ರಚನೆ ಮಾಡಿತ್ತು. ನಿಯಮಾನುಸಾರ ಮಾಡಿದ್ದಾರಾ ಅಥವಾ ಉಲ್ಲಂಘನೆ ಮಾಡಿದ್ದಾರಾ ಅಂತ ವರದಿ ಕೊಡಲು ಸಮಿತಿಗೆ ಸೂಚಿಸಿತ್ತು. ಈ ಸಮಿತಿಗೂ ಸರ್ಕಾರ ದಾಖಲೆಗಳನ್ನು ಕೊಡ್ತಿಲ್ಲ ಅಂತ ಆರೋಪವಿದೆ. ಹೀಗಾಗಿ ಕೆಂಪಣ್ಣ ಆಯೋಗದ ವರದಿ ಮಂಡಿಸಿ ಅಂತ ಬಿಜೆಪಿ ನಾಯಕರು ಒತ್ತಾಯಿಸುತ್ತಿದ್ದಾರೆ.
ಆ ನಿಮ್ಮ ಸರ್ಕಾರ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿದೆ ಅನ್ನೋದನ್ನು ಅದರಲ್ಲಿ ಉಲ್ಲೇಖ ಮಾಡಿದೆ. ನಿಮ್ಮ ಪ್ರಾಮಾಣಿಕತೆ ಇದನ್ನು ಸಾಬೀತುಪಡಿಸೋದಕ್ಕೆ ನೀವು ಅದನ್ನು ಟೇಬಲ್ ಮಾಡಬೇಕಿತ್ತು, ನೀವು ಅದ್ರ ಮೇಲೆ ಆಕ್ಷನ್ ತಗೊಳ್ಬೇಕಿತ್ತು. ಯಾಕೆ ಆಕ್ಷನ್ ತಗೋತಿಲ್ಲ? ಯಾಕೆ ಸುಮ್ಮನೆ ಇದ್ದೀರಿ? ನಿಮ್ಮ ಮೌನವೇ ಹೇಳುತ್ತೆ. ಅದ್ರ ಬಗ್ಗೆ ನೀವು ಮಾತಾಡಿದ್ರೆ ಇನ್ನೇನೋ ಒಂದು ವಿಷಯಾಂತರ ಮಾಡೋದು ಹೇಳುತ್ತೆ. ಅದರಲ್ಲಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರ, ಭ್ರಷ್ಟಾಚಾರದ ಪಾಲು ಎರಡೂ ಕೂಡ ನಿಮಗೆ ತಲುಪಿದೆ. ಅದು.
ಕೆಂಪಣ್ಣ ಆಯೋಗದಿಂದ ವರದಿ ತೆಗೆದುಕೊಂಡಿದ್ದೀವಿ, ಕೇಶವನಾರಾಯಣ ಸಮಿತಿ ವರದಿ ಕೊಟ್ಟ ಮೇಲೆ ಬಹಿರಂಗಪಡಿಸ್ತೀವಿ ಅನ್ನೋದು ಸರ್ಕಾರದ ವಾದ. ಬಿಜೆಪಿ ನಾಲ್ಕು ವರ್ಷ ಅಧಿಕಾರದಲ್ಲಿತ್ತು, ಯಾಕೆ ಮಂಡಿಸಿಲ್ಲ ಅಂತ CM Siddaramaiah ಪ್ರಶ್ನಿಸಿದ್ದಾರೆ.
ಬಿಜೆಪಿಯವರು ನಾಲ್ಕು ವರ್ಷ ಇದ್ರಲ್ಲ, ಯಾಕೆ ಬರಲಿಲ್ಲ, ಯಾಕೆ ಮಾಡಲಿಲ್ಲ?
ಅದೇ ನಿಮ್ಮ ಅವಧಿಲಿ ಬರ್ದಿದ್ದಾರಲ್ಲ.
ನಾ ಅಲ್ಲದ ಆಯ್ತಪ್ಪ, ನಮ್ಮ ಅವಧಿ. ನೀವು ನ- ಇದನ್ನೇ ಪ್ರಶ್ನೆ ಕೇಳ್ತಾ ಇದೀಯ ನೀನು. See, they were in power, why they were not placed before the assembly?
ನಾಲ್ಕು ವರ್ಷ ಇದ್ರಲ್ಲ.
ನಾಲ್ಕು ವರ್ಷ ಇದ್ರಲ್ರಿ. ಈಗ ಸಿ ಟಿ ರವಿ ಲೆಟರ್ ಬರೆದಿದ್ದಾರೆ. ಆಗ ಯಾಕೆ ಅವರೇ ಮಂತ್ರಿ ಇದ್ರಲ್ಲ, ಆ ಆಗ ಯಾಕೆ ಮಾಡಲಿಲ್ಲ?
ರಾಜ್ಯಪಾಲರು ಅರ್ಕಾವತಿ ವರದಿ ನೀಡುವಂತೆ ಕೇಳಿದ್ದಕ್ಕೆ ಕಾಂಗ್ರೆಸ್ ಸರ್ಕಾರ ಸಂಪುಟ ಸಭೆಯಲ್ಲಿ ಸುದೀರ್ಘ ಚರ್ಚೆ ನಡೆಸೋ ಸಾಧ್ಯತೆ ಇದೆ. Prasanna Gaonkar, T V nine, Bengaluru.